Hi, hello everyone. Welcome back to my channel Smitha's life journey. Good morning all. ಇವತ್ತು ನಮ್ಮನೆ ಸರ್ವೆಂಟ್ ಬಂದು ನೀರ್ ಬಿಟ್ಟಿದ್ದಾರೆ ನೋಡಿ ಅಕ್ಕ ಅಂತ ಹೇಳಿದ್ರು. ಅವ್ರು ಹೇಳಿದ್ರು, ನನ್ಗೆ ನೀರ್ ನೋಡೋಣ ಅಂತ ಕೆಳಗ್ ಬಂದೆ. ನೀರ್ ನೋಡಿ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ನಮ್ಗೆ ರೀಸೆಂಟಾಗಿ ನಮ್ಗೆ ನೀರ್ ಕಾವೇರಿ ನೀರ್ ಕಲೆಕ್ಷನ್ ಕೊಡ್ಸ್ಕೊಂಡಿದ್ವಿ. ಅದಕ್ಕೋಸ್ಕರ ಒಂಚೂರು ನೋಡೋಣ ಅಂತ ಬಂದೆ. ಅಷ್ಟ್ರಲ್ಲಿ ನೋಡಿದ್ರೆ ಪಾರ್ಕಿಂಗ್ ಎಲ್ಲ ಹಿಂಗಾಗಿತ್ತು. ಗಾಡಿನ ಒಂಚೂರು ಸೈಡ್ ಹಾಕೋಣ ಅಂತ ಹಾಕಿ ಎಲ್ಲ ಕ್ಲೀನ್ ಮಾಡಕ್ ಸ್ಟಾರ್ಟ್ ಮಾಡಿದೆ. ಫಸ್ಟ್ ಎಲ್ಲ ನಾವು ನೀರ್ ಟ್ಯಾಂಕರ್ ಇಂದ ಓಡಿಸ್ಕೊತಾ ಇದ್ವಿ. ಇವಾಗ ಕಾವೇರಿ ನೀರ್ ಬಿಟ್ಟಿದ್ದಾರೆ ಅಂದ ತಕ್ಷಣ ಸ್ವಲ್ಪ ಮನೆ ಕ್ಲೀನ್ ಮಾಡೋಣ, ಹೊರಗಡೆ ಎಲ್ಲ ಗಲೀಜಾಗಿದೆ ಅಂತ ಮಾಡ್ತಾ ಇದ್ದೀನಿ. ಎಷ್ಟೇ ನೀಟ್ ಮಾಡಿದ್ರು ಗಾಳಿಗೆಲ್ಲ ಬಂದ್ಬಿಡುತ್ತೆ. ನಾನ್ ಕ್ಲೀನ್ ಮಾಡೋಷ್ಟ್ರಲ್ಲಿ ಆಗ್ಲೇ ನಮ್ ಖುಷಿ ಪರ್ವಿ ಆಗ್ಲೇ ಕೂತಿದ್ದಾರೆ. ನಾನ್ ಕೆಳಗ್ ಬಂದಿದ ತಕ್ಷಣ ಅವರು ಕೆಳಗ್ ಬಂದ್ಬಿಡ್ತಾರೆ, ನಮ್ಮ ಮಮ್ಮಿ ಎಲ್ಲಿ ಅಂತ. ನಮ್ ಪರ್ವಿ ತುಂಬಾ ಹಠ ಮಾಡಿ ಸೈಕಲ್ ತಗಸ್ಕೊಂಡ್ಲು, ಓಡಿಸ್ತಾಳೆ, ಆದ್ರೆ ಪೆಡಲ್ ಮಾಡಲ್ಲ. ಜೊತೆಗ್ ನಾನು ಇರ್ಬೇಕು. ಈ ಧೂಳ್ ನೋಡಿದ್ರೆ ನಮ್ಮ ಹಸ್ಬೆಂಡ್ ಡೈಲಿ ನಾನು ಗುಡ್ಸೋದೇ ಇಲ್ಲ ಅಂತ ಅನ್ಕೋಬೇಕು. ಆದ್ರೆ ಅಕ್ಕಪಕ್ಕ ಮನೆ ಕಟ್ತಿದಾರಲ್ಲ, ಅದರಿಂದ ತುಂಬಾ ನಾವೆಷ್ಟೇ ಕ್ಲೀನ್ ಮಾಡಿದ್ರು ಧೂಳು ಇದ್ದೇ ಇರುತ್ತೆ. ಈ ಬಿಸಿಲಲ್ಲಿ ಕೆಲ್ಸನೇ ಮಾಡೋಕ್ಕಾಗಲ್ಲ. ಹೆಂಗಿದ್ರು ನೀರ್ ಬರ್ತಿದ್ಯಲ್ಲ, ಇದೆಲ್ಲ ಯಾಕೆ ತೊಳಿಬಾರ್ದು, ಒಂಚೂರು ತೊಳ್ಬಿಡೋಣ. ಖುಷಿ, ಮೇಲೆ ಹೋಗ್ಬಿಟ್ಟು ನಿಮ್ಮ ಅಪ್ಪನ್ ಕರಿ, ಒಂಚೂರು ಕಾರ್ಗ್ ನೀರ್ ಹಾಕೋಣ.
ಏನ್ ಮಾಡ್ತಿದ್ರಿ? ಇದು ನೀರ್ ಬಿಟ್ಟಿದಾರೆ, ಒಂಚೂರು ಕಾರೆಲ್ಲ ವಾಶ್ ಮಾಡೋಣ, ಒಂಚೂರು ತೆಗೀರಿ. ಪರ್ವಿ, ಇಲ್ಲೆಲ್ಲ ನೀರ್ ಹಾಕ್ಬಿಡ್ತಾರೆ, ನೀವು ಎಜರತ್ ಅಲ್ಲೋಗು, ಮನೆ ಮೇಲ್ ಕುತ್ಕೋ, ನಿಧಾನಕ್ಕೆ ಹೋಗು. ನನಗಂತೂ ಈ ಕಾರ್ ಅಂದ್ರೆ ತುಂಬಾ ಇಷ್ಟ ಆಯ್ತು. ಅದಕ್ಕೆ ನಮ್ಮ ಹಸ್ಬೆಂಡು, ನೀನ್ ಕಾರ್ ತುಂಬಾ ಇಷ್ಟ ಪಡ್ತೀಯ, ಆದ್ರೆ ಕಾರ್ನ ನೀಟಾಗೆ ಇಟ್ಕೊಳ್ಳಲ್ಲ ಅಂತ ಅಂದಿರ್ತಾರೆ. ಅದಕ್ಕೋಸ್ಕರ ನಾನೆಲ್ಲ ಸ್ವಲ್ಪ ನೀರ್ ಹಾಕೋಣ, ಇವತ್ತೇನಾದ್ರೂ ಹೊರಗಡೆ ಗಿರ್ಗಡೆ ಕರ್ಕೊಂಡ್ ಹೋಗ್ತಾರ ನೀರ್ ಹಾಕಿದ್ರೆ ಅಂತ ಅನ್ಕೊಂಡಿದೀನಿ. ನೋಡೋಣ ಎಲ್ಲಿ ಕರ್ಕೊಂಡ್ ಹೋಗ್ತಾರೆ ಅಂತ. ಪರ್ವಿ, ಸುಸ್ತಾಯ್ತು ನಿನಗೆ? ಏನ್ ಕೆಲ್ಸ ಮಾಡಿದ್ಯ ಅಂತ ಸುಸ್ತಾಯ್ತು ನಿನ್ಗೆ? ಬಾ. ಈ ಕೆಲ್ಸ ಎಲ್ಲ ಮುಗಿಯೋಷ್ಟ್ರಲ್ಲಿ ನಮ್ಮ ಹಸ್ಬೆಂಡ್ ಅವ್ರ ಅತ್ತೆ ಮಗ ಹೇಮಂತ್ ಬಂದ. ಅವನ್ ಬಂದಿದ್ದ ಉದ್ದೇಶ ಏನಂದ್ರೆ, ಬಾ ಹೇಮಂತ್ ಇವತ್ತೊಂಚೂರ್ ಕೆಲ್ಸ ಇದೆ ಅಂತ ಕರ್ದಿದ್ರು. ನಮ್ ಹೇಮಂತ್ ಸ್ಪೆಷಾಲಿಟಿ ಏನು ಅಂದ್ರೆ, 10 ಗಂಟೆಗ್ ಬಾರೋ ಅಂದ್ರೆ 12 ಗಂಟೆಗ್ ಬರ್ತಾನೆ. ಅವನ್ ಸ್ಟೈಲೇ ಅದು. ಸಮ್ಮರ್ ಹಾಲಿಡೇಸ್ ಅಲ್ಲಿ ನಮ್ಮ ಹಸ್ಬೆಂಡು ಮ್ಯೂಸಿಕ್ ಕ್ಲಾಸ್ ಅಡ್ವರ್ಟೈಸ್ಮೆಂಟ್ ಮಾಡ್ತಾರೆ. ಇವತ್ ಹೇಮಂತ್ನ ಕರ್ದಿದ್ ಕೂಡ ಅದಕ್ಕೋಸ್ಕರನೇ. ಅವನ್ ಬಂದ್ಮೇಲೆ ನಮ್ ಖುಷಿನೂ ಕರ್ಕೊಂಡು ಇಬ್ರು ಕೂಡ ಪಾಂಪ್ಲೆಟ್ ಹಂಚಕ್ ಹೋದ್ರು. ಅಷ್ಟ್ರಲ್ಲಿ ನಮ್ ಪರ್ವಿ ಬಂದು ನನ್ ತಂಗಿಗ್ videocall ಮಾಡೋಣ ಅಂತ ಹೇಳಿದ್ಲು.
ಮಮ್ಮ, ಅದಕ್ಕೆ ಫೋನ್ ಮಾಡಿ.
ಫೋನ್ ಮಾಡೋಣ, videocall ಮಾಡೋಣ. ಕುತ್ಕೋ. ಹಾಯ್ ಆನ್ವಿ, ಇಲ್ಲಿ ಹಾಯ್ ನೀನ್ ಮಾಡು, ಹಾಯ್ ಮಾಡು.
ಆಯ್ತು.
ಏನ್ ಮಾಡ್ತಿದ್ಯಾ ನೀನು?
ಆಟ ಆಡ್ತಿದ್ಯಾ? ಅಣ್ಣ ಎಲ್ಲಿ? ಅಣ್ಣ, ಅದ್ವಿ ಅಣ್ಣ.
Hi mummy.
Hi Advi, ಏನ್ ಮಾಡ್ತಿದ್ಯಾ ನೀನು? ಎಲ್ಲಿ ಮುಖನೇ ಕಾಣಿಸ್ತಿಲ್ಲ? ಟಿವಿ ನೋಡ್ತಿದ್ಯಾ? ಮಮ್ಮಿ ಏನ್ ಮಾಡ್ತಾವಳೆ?
ಹಾಯ್ ತಲ್ವಿ.
ಏನ್ ಟಿಫನ್ ಕೇಳು?
ಏನ್ ಟಿಫನ್? Tiffin Maggi.
Maggi. ಅವ್ರ ಜೊತೆ ಮಾತಾಡಿ ನಾನ್ ಫ್ರೆಶ್ ಅಪ್ ಆಗಿ ಬರೋಷ್ಟ್ರಲ್ಲಿ ನಮ್ಮ ಅಕ್ಕ ಬಾವ ಮನೆಗ್ ಬಂದ್ರು. ನನಗ್ ನಮ್ ಬಾವ ಬಂದಿದ್ದು ತುಂಬಾನೇ ಖುಷಿ ಆಯ್ತು. ಯಾಕಂದ್ರೆ ನಮ್ ಬಾವ ಬರೋದ್ ತುಂಬಾನೇ ಅಪರೂಪ. ವರ್ಕಿಂಗ್ ವುಮೆನ್ ಆಗಿರೋದ್ರಿಂದ ನಮ್ಮ ಅಕ್ಕಂಗೆ ಟೈಮೇ ಸಿಗಲ್ಲ. ಅದಕ್ಕೋಸ್ಕರ ಇವತ್ ಮಕ್ಳನ್ನ ಮಾತಾಡ್ಸ್ಕೊಂಡ್ ಹೋಗೋಣ ಅಂತ ಬಂದಿದ್ರು. ಇವತ್ತು ಗೆಸ್ಟ್ಗಳ್ ದಿನ ಅನ್ಸುತ್ತೆ. ಅಕ್ಕ ಬಾವ ಹೋಗಿ ಸ್ವಲ್ಪ ಹತ್ರಲ್ಲೇ ಈ ಅಕ್ಕ ಬಾವನ್ ನೋಡೋಣ ಅಂತ ಊರಿಂದ ನನ್ ತಮ್ಮಂದಿರ್ ಬಂದಿದ್ರು. ಅವ್ರ ಅವತ್ ಊರಿಂದ ಬಂದಿದ್ರುನು ಅವ್ರ ಕೆಲ್ಸ ಮಾಡ್ತಿರೋದೆಲ್ಲ ಬೆಂಗಳೂರಲ್ಲೇ. ಹತ್ರ ಇರೋದ್ರಿಂದ ಅವ್ರ ಅವಾಗ ಅವಾಗ ನಮ್ ಮನೆಗ್ ಬಂದ್ ಹೋಗ್ತಾರೆ. ಅವ್ರ್ ಬರೋದು ನಮ್ಗೂನು ಖುಷಿನೇ. ಯಾಕೆ ಅಂದ್ರೆ ಅವಾಗ ಅವಾಗ ರಿಲೇಟಿವ್ಸ್ ಬಂದಿ ಹೋಗಿ ಮಾಡ್ತಾ ಇರ್ಬೇಕು, ಅವಾಗ್ಲೇ ತಾನೇ ಇದು ಮನೆ ಅನ್ನಿಸ್ಕೊಳ್ಳೋದು. ಅವರೆಲ್ಲ ಹೊರಡೋಷ್ಟ್ರಲ್ಲಿ ಮಳೆ ಕೂಡ ಶುರುವಾಗಿತ್ತು. ನಾನು ಕೂಡ ಈ ವ್ಲಾಗ್ನ ಮಳೆ ಜೊತೆನೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ವಿಡಿಯೋನ ಲೈಕ್ ಮಾಡಿ. ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡಿ. ಅಲ್ಲಿವರೆಗೂ ಬಾಯ್ ಬಾಯ್.